ನಮಸ್ಕಾರ ವೀಕ್ಷಕರೇ. ನೀರನ್ನ ಕುಡಿಯೋಕೆ, ಶುದ್ಧೀಕರಣ ಮಾಡೋಕೆ ಅಥವಾ ಸ್ನಾನ ಮಾಡ್ಕೊಳ್ಳೋಕೆ ಅಥವಾ ಇನ್ನಿತರೆ ಬೇಸಿಕ್ ನೀಡ್ಗಳನ್ನ ಪೂರೈಸೋಕಷ್ಟೇ ಉಪಯೋಗಿಸ್ತೀವಿ ಅಂತ ನೀವು ಅನ್ಕೊಳ್ತಾ ಇದ್ರೆ ನೀವು ತಪ್ಪು ಯೋಚನೆ ಮಾಡ್ತಾ ಇದ್ದೀರಾ. ಯಾಕೆಂದ್ರೆ ಈ ನೀರನ್ನ ಅದ್ಭುತವಾದ ಒಂದು ಡಿವೈನ್ ಮೆಡಿಸಿನ್ ಥರ ಅಥವಾ ಔಷಧದ ರೀತಿ ಉಪಯೋಗಿಸಬಹುದು ಅನ್ನುವಂಥ ಸಂಶೋಧನೆಗಳು ಸಾಕಷ್ಟು ನಡೆದಿವೆ. ಹೌದಾ, ನೀರನ್ನ ಹೀಲಿಂಗ್ ರೀತಿ ಉಪಯೋಗಿಸಬಹುದಾ ಅಂತ ಪ್ರಶ್ನೆ ಮೂಡ್ತಾ ಇದ್ರೆ ನೀವು ಸ್ವಲ್ಪ ಸೂಕ್ಷ್ಮವಾಗಿ ಯೋಚನೆ ಮಾಡಿದ್ರೆ ಇದು ಹೊಸ ವಿಷಯ ಏನೂ ಅಲ್ಲ. ನಮ್ಮ ಪ್ರಾಚೀನರು ನೀರನ್ನ ಒಂದು ಕಳಸದಲ್ಲಿ ತುಂಬಿ ಅದರಲ್ಲಿ ದೈವಿ ಶಕ್ತಿಯನ್ನ ಆಹ್ವಾನ ಮಾಡೋ ಥರದ್ದೊಂದು ಪದ್ಧತಿಯನ್ನ ಮಾಡಿ ತೀರ್ಥದ ರೀತಿಯಲ್ಲಿ ಕೊಡೋದಾಗಿರಬಹುದು, ಅಥವಾ ಯಾರಿಗೋ ಹುಷಾರಿಲ್ಲ ಅಂದ್ರೆ ಪ್ರೋಕ್ಷಣೆ ಮಾಡಿ ಅವರು ಬೆಟರ್ ಆಗ್ತಾ ಇದ್ದಾರೆ ಅನ್ನೋ ಥರದ್ದೊಂದು ಡಿವೈನ್ ಆಧ್ಯಾತ್ಮಿಕ ಭಾವನೆಯನ್ನ ಮೂಡಿಸೋವಂಥದ್ದಾಗಿರಬಹುದು, ಅಥವಾ ಆ ಒಂದು ಪವಿತ್ರವಾದ ನೀರನ್ನ ನಾವು ಪ್ರಾಚೀನ ಕತೆಗಳಲ್ಲಿ ಋಷಿಮುನಿಗಳು ಅವರ ಕಮಂಡಲ್ಲಿ ಇಟ್ಕೊಂಡು ಯಾರಿಗೋ ಶಾಪ ಕೊಡೋಕ್ಕೋ ವರ ಕೊಡೋಕ್ಕೋ ಪ್ರೋಕ್ಷಣೆ ಮಾಡ್ತಾ ಇರೋದಾಗಿರ್ಬಹುದು. ಈ ಥರದ್ನೆಲ್ಲ ಮಾಡಿರೋದನ್ನ ಖಂಡಿತ ಗಮನಿಸಿರ್ತೀವಿ ಅಲ್ವಾ? ಹಾಗಿದ್ರೆ ನೀರಿಗೂ ಮತ್ತು ಯಾವುದೋ ರೀತಿ ಒಂದು ದೈವಿ ಶಕ್ತಿಗೂ ಏನೋ ಒಂದು ಸಂಬಂಧ ಇದೆಯಾ ಅನ್ನೋ ಥರದ ಒಂದು ಭಾವನೆ ನಮ್ಮಲ್ಲಿ ಮೂಡುತ್ತೆ. ಈ ನಿಟ್ಟಿನಲ್ಲೇ ನಾವು ತುಂಬಾ ಸಾಮಾನ್ಯವಾಗಿ ಸುತ್ತಮುತ್ತ ಸೂಕ್ಷ್ಮವಾಗಿ ಗಮನಿಸಿದ್ರೆ ಈಗಿನ ಕಾಲದಲ್ಲಿ ವಾಟರ್ ಫಿಲ್ಟರ್ಗಳಿರುತ್ತೆ, ಆ ಕ್ರಿಯೆಯನ್ನ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನೀವು ಸ್ವಲ್ಪ ಹಳ್ಳಿ ಕಡೆ ಎಲ್ಲ ನೋಡಿದ್ರೆ ಈಗಲೂ ಕೂಡ ಅದನ್ನ ಮಾಡ್ತಾರೆ. ಅವರು ನೀರನ್ನ ಯಾವ ಒಂದು ತಂಬಿಗೆಯಲ್ಲಿ ಅಥವಾ ಬಿಂದಿಗೆಯಲ್ಲಿ ತುಂಬಿಡ್ತಾರೆ, ಅದಕ್ಕೆ ವಿಭೂತಿ ಇಡೋದು, ಬೊಟ್ಟಿಡೋದು, ಪೂಜೆ ಮಾಡೋದು ಎಲ್ಲ ಮಾಡ್ತಾರೆ. ಇವತ್ತಿಗೂ ನೀರು ತುಂಬೋ ಹಬ್ಬ ಅಂತ ನಾವು ದೀಪಾವಳಿಯಲ್ಲಿ ಆ ಒಂದು ನೀರಿನ ಬಿಂದಿಗೆಗೆ ಅಥವಾ ಆ ಒಂದು ಕಂಟೈನರ್ ಏನು ನಾವು ನೀರು ತುಂಬಿಕೊಂಡು ಸ್ನಾನ ಅಥವಾ ನೀರು ಕುಡಿಯೋದಕ್ಕೆ ಉಪಯೋಗಿಸ್ತೀವಿ, ಅದರಲ್ಲಿ ಆ ಗಂಗೆಯ ಪೂಜೆಯನ್ನ ಮಾಡೋದು ನಮಗೆ ಗೊತ್ತೇ ಇದೆ. ಸೊ ಎಲ್ಲೋ ಒಂದು ಕಡೆ ನಾವು ಅದನ್ನ ಪಾಲಿಸ್ತಾ ಇದ್ರೂ ಕೂಡ ಆ ನೀರಿಗಿರೋ ಚಿಕಿತ್ಸಕ ಶಕ್ತಿಯನ್ನ ಇನ್ನೂ ಸೂಕ್ಷ್ಮವಾಗಿ ಗಮನಿಸ್ತಾ ಇಲ್ಲ ಮತ್ತು ಅದರ ಲಾಭವನ್ನ ಪೂರ್ತಿಯಾಗಿ ಪಡ್ಕೊಳ್ತಾ ಇಲ್ವಾ ಅಂತ ಅನ್ಸುತ್ತೆ. ಹೌದು, ಇದನ್ನ ಸಂಶೋಧನೆಯನ್ನು ಕೂಡ ಮಾಡಿದ್ದಾರೆ. ಜಪಾನಿನ ಮೊಜೊರೋ ಇಮೋಟೋ ಅನ್ನೋರು ಒಂದು ಆಳವಾದ ಸಂಶೋಧನೆಯನ್ನ ಈ ನಿಟ್ಟಿನಲ್ಲಿ ಮಾಡ್ತಾರೆ. ಇದಕ್ಕೆ the water experiment ಅಂತ ಹೆಸರು ಕೊಡ್ತಾರೆ. ಸಾಕಷ್ಟು ಪುಸ್ತಕಗಳನ್ನು ಕೂಡ ಇದರ ಮೇಲೆ ಅವರು ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಒಬ್ಬ ಮನುಷ್ಯನ ಕಾನ್ಷಿಯಸ್ನೆಸ್ ಒಂದು ವಾಟರಿನ ಮಾಲಿಕ್ಯುಲರ್ ಸ್ಟ್ರಕ್ಚರ್ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನ ಅವರು ತೋರಿಸಿದ್ದಾರೆ. ಅಂದ್ರೆ ನಮ್ಮ ಆಲೋಚನೆ, ನಮ್ಮ ಭಾವನೆ ಒಂದು ನೀರಿನ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ, ಅದನ್ನು ನಾವು ನಿರ್ದಿಷ್ಟವಾಗಿ ಹೇಗೆ ಗಮನಿಸಬಹುದು ಅಂತ ಅವ್ರು ತೋರಿಸಿದ್ದಾರೆ. ಅಕಸ್ಮಾತು ನೀವು ಒಂದು ನೀರಿಗೆ, ಒಂದು ಸ್ವಲ್ಪ ನೀರಿಗಾದ್ರೂ ಪರವಾಗಿಲ್ಲ, ಅಥವಾ ಒಂದೇ ಒಂದು ಡ್ರಾಪಿಗೆ, ಒಂದೇ ಒಂದು ಹನಿಗೆ ಕೂಡ ಒಂದಷ್ಟು ಕೆಟ್ಟ ಪದಗಳನ್ನು ಬಳಸಿದ್ರೆ ಅದರ ಮಾಲಿಕ್ಯುಲರ್ ಸ್ಟ್ರಕ್ಚರ್ ನೋಡೋಕ್ಕೆ ತುಂಬ ಕೆಟ್ಟದಾಗಿ ಕಾಣುತ್ತೆ. ಅದೇ ನೀವು ಅದಕ್ಕೆ ಪ್ರೀತಿ ಕೊಟ್ಟರೆ, ಆಶೀರ್ವಾದ ಮಾಡಿದ್ರೆ, ಒಳ್ಳೆದನ್ನು ಹೇಳಿದ್ರೆ ಅದು ಒಂದು ಏನೋ ಮಂಡಲನ ಬಿಡಿಸಿದಾರೇನೋ ಅನ್ನೋ ಥರ ಅದ್ಭುತವಾಗಿ ಒಂದು ವೈವಿಧ್ಯಮಯವಾದ ಒಂದು ಚಿತ್ತಾರವನ್ನೇ ಅದು ತೋರಿಸುತ್ತೆ ಅಂತ ಹಲವಾರು ಎಕ್ಸ್ಪೆರಿಮೆಂಟ್ ಮೂಲಕ ಅದನ್ನು ಪ್ರೂವ್ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಯಾರಿಗೋ ಒಬ್ರಿಗೆ ಬೈಯೋದು ಅಥವಾ ಎಲ್ಲೋ ಯುದ್ಧ ನಡೀತಾ ಇದ್ದಂತಹ ಜಾಗದ ಕೆರೆಯ ಬಳಿ ಹೋಗಿ ನೀರು ತಂದಾಗ ಅಲ್ಲಿ ಅದು ತುಂಬ ಕೆಟ್ಟದಾಗಿ ಕಾಣಿಸೋದು, ಅಥವಾ ಪ್ರಾರ್ಥನೆ ಮಾಡಿದಾಗ ಆ ನೀರು ತುಂಬ ಸುಂದರವಾಗಿರೋದು, ಅಥವಾ ಶಾಂತಿ ಮಂತ್ರಗಳನ್ನು ಪಠನೆ ಮಾಡಿದಾಗ ಅದು ಅಮೋಘವಾಗಿ ಕಾಣಿಸೋದು, ಈ ರೀತಿ ನೂರಾರು ಎಕ್ಸ್ಪೆರಿಮೆಂಟ್ಗಳನ್ನ ಅವರು ಮಾಡಿ ತೋರಿಸಿದ್ದಾರೆ. ಇದು ನಮ್ಮ ದೇಹದಲ್ಲಿರೋ ಈ ಬುದ್ಧಿಗೆ ಅಥವಾ ನಮ್ಮ ಫಿಸಿಕಲ್ ಕಣ್ಣುಗಳಿಗೆ ಕಾಣಿಸ್ಲಿ ಅನ್ನೋಕ್ಕೆ ಪ್ರೂವ್ ಆಗಿರುವಂಥ ಒಂದು ಎಕ್ಸ್ಪೆರಿಮೆಂಟ್ ಅಷ್ಟೇ. ಆದರೂ ಅದು ಮಹತ್ತರವಾದ ಒಂದು ವಿಷಯ. ಬಟ್ ನಮ್ಮ ಪ್ರಾಚೀನರು ಇದನ್ನು ಸಾರಿ ಸಾರಿ ನಮ್ಮ ಪದ್ಧತಿಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಆಚಾರಗಳಲ್ಲಿ, ನಮ್ಮ ವಿಚಾರಗಳಲ್ಲಿ ಅದನ್ನ ಮತ್ತೆ ಮತ್ತೆ ಹೇಳಿದ್ದಾರೆ. ಹಾಗಾದ್ರೆ ಈ ನೀರನ್ನ ನಾವು ದಿನನಿತ್ಯ ಸುಲಭವಾಗಿ ಹೀಲಿಂಗ್ ಮಾಡೋದಕ್ಕೂ ಬಳಸಬಹುದಾ, ಅಂದ್ರೆ ಚಿಕಿತ್ಸಕ ರೀತಿಯಲ್ಲೂ ಬಳಸ್ಬೋದಾ, ಉಪಯೋಗಿಸ್ಕೊಳ್ಬಹುದಾ? ಖಂಡಿತ ಉಪಯೋಗಿಸಬಹುದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆ ಥರದೇ ಒಂದಷ್ಟು ಸಲಹೆಗಳನ್ನ ಸುಲಭವಾಗಿ ಅಡಾಪ್ಟ್ ಮಾಡ್ಕೊಳ್ಬೋದಂತ ಟಿಪ್ಸನ್ನು ಕೊಡ್ತೀನಿ. ಮೊದಲನೇದಾಗಿ, ನಾವು ಸ್ವಲ್ಪ ಸೂಕ್ಷ್ಮ ಆದರೆ ಪಂಚಭೂತಗಳ ಈ ಉಪಯೋಗಿಸುವಂಥ ಎಲ್ಲ ವಿಷಯಗಳಿಗೂ ನಾವು ತುಂಬ ಹೃದಯದಿಂದ ಧನ್ಯವಾದವನ್ನು ಸಲ್ಲಿಸ್ತಾ ಬಳಸ್ತೀವಿ. ಅದು ಬೆಂಕಿ ಇರಬಹುದು, ಗಾಳಿ ಇರಬಹುದು, ವಾಯು ಇರಬಹುದು, ನೆಲ ಇರಬಹುದು, ಇನ್ನು ನೀರು ಕೂಡ ಇರಬಹುದು. ಆದ್ರಿಂದ ನೀವು ಯಾವಾಗಲೇ ನೀರನ್ನು ಬಳಸಿ. ಅದು ನೀವು ಪಾತ್ರೆ ತೊಳೆಯೋಕ್ಕಾಗಿರ್ಬಹುದು, ನೀರು ಕುಡಿಯೋಕ್ಕಾಗಿರ್ಬಹುದು, ಸ್ನಾನ ಮಾಡೋಕ್ಕಾಗಿರ್ಬಹುದು, ಪೂಜೆ ಪುನಸ್ಕಾರಗಳನ್ನು ಮಾಡೋಕ್ಕಾಗಿರ್ಬಹುದು, ಒಂದು ಆಳವಾದ ಧನ್ಯತಾ ಭಾವನೆಯಲ್ಲಿ ಅದನ್ನು ಬಳಸೋದು ತುಂಬಾನೇ ಮುಖ್ಯ. ಇದೇ ಎಕ್ಸ್ಪೆರಿಮೆಂಟ್ ನಾನೇನು ಮೊಸರು ಎಮೋಟ್ ಅವ್ರದ್ದು ಹೇಳಿದೆ, ಅವ್ರು ಹೇಳ್ತಾರೆ ಎಲ್ಲದಕ್ಕಿಂತ ತುಂಬ ಜಾಸ್ತಿ ಎನರ್ಜಿ ಗ್ರ್ಯಾಟಿಟ್ಯೂಡ್ ಅಂದರೆ ಧನ್ಯತಾ ಮನೋಭಾವನೆಯಲ್ಲಿ ನಾವು ತೊಡಗಿಸ್ಕೊಂಡಾಗ ಅದು ಪ್ರತಿಬಿಂಬ ಆಗತ್ತೆ ನೀರಲ್ಲಿ ಅಂತ ಹೇಳ್ತಾರೆ. ಆದ್ರಿಂದ ಎಸ್ಪೆಷಲಿ ಕುಡಿಬೇಕಾದ್ರೆ ಆ ನೀರನ್ನ ಸೇವನೆ ಮಾಡಬೇಕಾದ್ರೇನೆ ಒಂದು ಆಳವಾದ ಧನ್ಯವಾದವನ್ನ, ಎಷ್ಟೊತ್ತು ತಗೊಳತ್ತೆ ಧನ್ಯವಾದ ಹೇಳಕ್ಕೆ ಅಲ್ವಾ, thank you ಅಥವಾ ಧನ್ಯವಾದ ಅಥವಾ ನೀರು ಕುಡಿತಾ ಇದ್ದೀನಿ ಅನ್ನೋ ಆಹ್ಲಾದ ಮನಸ್ಥಿತಿ, ಅದರಲ್ಲಿ ನೀರನ್ನ ಸೇವನೆ ಮಾಡೋದು ತುಂಬ ಮುಖ್ಯ. ನಿಮಗೆ ಗೊತ್ತಾ, ನಮ್ಮ ಹಿರಿಯರು ಯೂಶಲಿ ಹೇಳ್ತಾರೆ, ಏ ನಿಂತ್ಕೊಂಡು ನೀರು ಕುಡಿಬೇಡಪ್ಪ, ಕೂತ್ಕೋ, ಸಮಾಧಾನವಾಗಿ ನೀರು ಕುಡಿ ಅಂತ ಹೇಳ್ತಾರೆ. ಅಥವಾ ಊಟ ಮಾಡ್ಬೇಕಾದ್ರೂ ನಿಂತ್ಕೊಂಡು ಓಡಾಡ್ಕೊಂಡು ತಿನ್ಬೇಡ, ಸಮಾಧಾನವಾಗಿ ಅರಿವಿನಿಂದ ಅದನ್ನು ಸೇವನೆ ಮಾಡೋದ್ರ ಬಗ್ಗೆ ಒಂದು ಧನ್ಯತಾ ಭಾವನೆಯಲ್ಲಿ ಸೇವನೆ ಮಾಡಪ್ಪ ಅಂತ ಬೈದು ಹೇಳ್ತಾರೆ. ಇದ್ರ ಹಿಂದೆ ಏನು ವೈಜ್ಞಾನಿಕ ಭಾವನೆ ಇದೆ ಅನ್ನೋದು ನಿಮ್ಗೆ ಈಗ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೇ ಅಲ್ಲ, ನಾವು ಅಡುಗೆ ಮಾಡಬೇಕಾದ್ರೂ ಕೂಡ ಒಂದು ಒಳ್ಳೆ ಭಾವನೆಯಲ್ಲಿ ಮಾಡಿದಾಗ ಪ್ರಸಾದದ ರೀತಿ ಅದು ಹೇಗೆ ರುಚಿಯಾಗಿರುತ್ತೆ, ಅಥವಾ ಬೈಕೊಂಡು ಮಾಡಿದಾಗ ಯಾಕೋ ಊಟ ಸರಿ ಹೋಗ್ಲಿಲ್ಲ, ಯಾರು ಬೈಕೊಂಡ್ರೋ ಏನೋ ಅಂತ ಹೇಳುವಂಥ ಅನುಭವವನ್ನು ನಾವು ಬಾಯಿ ಮಾತಲ್ಲಿ ಕೇಳಿರ್ತೀವಿ. ನಮಗೆ ಅದು ದೇವಸ್ಥಾನಗಳಲ್ಲಿ ಪ್ರಸಾದದ ರುಚಿ ವಿಭಿನ್ನವಾಗಿರೋದ್ರಲ್ಲೇ ನಮ್ಗೆಲ್ರಿಗೂ ಹಿಂದೂಗಳಾಗಿ ಎಸ್ಪೆಷಲಿ ಅನುಭವಕ್ಕೆ ಖಂಡಿತ ಬಂದೇ ಬಂದಿರುತ್ತೆ ಅಲ್ವಾ? ಸೊ ಇದೇ ನಿಟ್ಟಿನಲ್ಲಿ ನೀರನ್ನು ಕೂಡ ಧನ್ಯತಾ ಮನೋಭಾವನೆಯಲ್ಲಿ ಸ್ವೀಕಾರ ಮಾಡೋದೇ ಒಂದು ರೀತಿಯ ಔಷಧವಾಗಿ ನಮ್ಮ ದೇಹದ ಒಳಗಡೆ ಅದು ಕಾರ್ಯನಿರ್ವಹಿಸುತ್ತೆ. ನಮ್ಮ ದೇಹದಲ್ಲಿ ಏನು ನೀರು ಕಮ್ಮಿ ಇದೆಯಾ? 70ಕ್ಕಿಂತ ಹೆಚ್ಚು ಭಾಗ ನೀರಿನ ಅಂಶ ಇರೋ ನಮ್ಮ ದೇಹದಲ್ಲಿ ಒಂದು ಹೊರಗಡೆಯಿಂದ ತಗೊಳ್ಳೋ ನೀರಿಗೆ ಒಂದು ಒಳ್ಳೆ ಪಾಸಿಟಿವ್ ಥಾಟನ್ನು ಕೊಟ್ಟು ಸೇವನೆ ಮಾಡಿದಾಗ ಇಡೀ ದೇಹದಲ್ಲಿ ಅದರ ಇನ್ಫಾರ್ಮೇಷನ್ನ ಈಸಿಯಾಗಿ ಪಾಸ್ ಮಾಡೋ ಥರ ಆಗಲ್ವಾ? ನಮ್ಮ ಮನಸ್ಸು ನಮ್ಮ ಮಾತೇ ಕೇಳಲ್ಲ ಎಷ್ಟೋ ಸಾರಿ. ನಾವೊಂದು ಹೇಳಿದ್ರೆ ಅದೊಂದು ಹೇಳುತ್ತೆ, ಏತಿ ಅಂದರೆ ಪ್ರೇತಿ ಅನ್ನತ್ತೆ ಅಂತ ಹಾಸ್ಯಾಸ್ಪದವಾಗಿ ಹೇಳ್ತೀವಲ್ಲ ಹಾಗೆ. ನಾನು ಇದರಲ್ಲಿ ಏಕಾಗ್ರತೆ ವಹಿಸಬೇಕು ಅಂದರೆ ಅದೇನೋ ಪಕ್ಕದ ಮನೇಲಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋ ಥರ ನಮಗೆ ಕಾಟ ಕೊಡ್ತಾ ಇರುತ್ತೆ ಮನಸ್ಸು. ಹಾಗಿರ್ಬೇಕಾದ್ರೆ ಯಾವುದೋ ಒಂದು ಪ್ರಕೃತಿಯಲ್ಲಿ ಸಿಗುವಂಥ ಮಾಧ್ಯಮದ ಮೂಲಕ ಸುಲಭವಾಗಿ ನಾವೊಂದು ಮಾಹಿತಿಯನ್ನು ಇಡೀ ದೇಹಕ್ಕೆ, ನಮ್ಮ ಶಕ್ತಿ ವಲಯಕ್ಕೆ, ಅಣುಗಳಿಗೆ ಕೊಡಬಹುದು ಅಂತಾದರೆ ಇನ್ನೇನು ಬೇಕಾಗಿದೆ? ಸೂಕ್ಷ್ಮವಾಗಿ ಬದುಕೋ ಕಲೆಯನ್ನು ಕಲಿಬೇಕು ಅಷ್ಟೆ. ಸೊ ಇದು ಒಂದಾಯಿತು. ಇನ್ನು ಎರಡನೇದು ಅತ್ಯಂತ ಅದ್ಭುತವಾಗಿ ಕೆಲಸ ನಿರ್ವಹಿಸುವಂಥದ್ದು, ನೀವು ಒಂದು ಗ್ಲಾಸಲ್ಲಿ ನೀರನ್ನ ಇಟ್ಕೊಂಡು ಅಥವಾ ಒಂದು ತಂಬಿಗೆಯಲ್ಲೋ ಅಥವಾ ಒಂದು ಕಳಶದಲ್ಲೋ ನೀರಿಟ್ಕೊಂಡು ಧನಾತ್ಮಕ ದೃಢೀಕರಣಗಳನ್ನು ಸ್ಪಷ್ಟವಾಗಿ ಜೋರಾಗಿ ಕೂಡ ನೀವು ಮಾಡಬಹುದು. ಇದನ್ನು ನಾನು ಆಗಲೇ ಹೇಳಿದಾಗೆ ನೀರಿಗೆ ಮಂತ್ರೋಚ್ಚಾರಣೆಗಳನ್ನು ಮಾಡಿ ಅದನ್ನು ಚಿಕಿತ್ಸಕ ರೀತಿಯಲ್ಲಿ ಕೊಡ್ತಾ ಇದ್ರು, ಕೊಡ್ತಾರೆ, ಅದರ ಲಾಭ ನಮಗೆ ಗೊತ್ತೇ ಇದೆ. ಆದರೂ ನಾವು ನಮ್ಮ ಮನೆಯಲ್ಲೇ ನಾವು ಯಾವ ಸಮಯದಲ್ಲಿ ಬೇಕಾದರೂ ಇದನ್ನು ಮಾಡ್ಕೊಳ್ಳುವಂಥ ಒಂದು ಲಾಭವನ್ನು ಪಡ್ಕೊಳ್ಬಹುದು. ಹೇಗೆ? ಧನಾತ್ಮಕ ವಾಕ್ಯಗಳನ್ನು ಆ ನೀರನ್ನ ಕೈಯಲ್ಲಿಟ್ಕೊಂಡು ಹೇಳ್ಕೊಳ್ಳಿ. ನಾನು ಸುಂದರವಾಗಿದ್ದೇನೆ, ನನಗೆ ನನ್ನ ಮೇಲೆ ಆತ್ಮವಿಶ್ವಾಸವಿದೆ, ನಾನು ಧನಾತ್ಮಕವಾಗಿ ಯೋಚನೆ ಮಾಡ್ತೀನಿ, ನನ್ನ ಮನಸ್ಸು ಶಾಂತಿಯಿಂದ ತುಂಬಿದೆ, ನಾನು ಎಲ್ಲರ ಜೊತೆ ಪ್ರೀತಿಯಿಂದ ನಡ್ಕೊಳ್ತೇನೆ. ಈ ರೀತಿ ನಿಮಗೆ ಯಾವ ವಿಷಯ ಸೂಕ್ತ ಅಂತ ಅನ್ಸುತ್ತೋ ಅದು, ಅಥವಾ ನಿಮ್ಮ ಚಿಕಿತ್ಸೆಗೆ ಬೇಕಾಗೋ ಯಾವುದೋ ಒಂದು ವಿಷಯ, ಅಂದರೆ ಈ ನೀರಿನ ಸೇವನೆಯಿಂದ ನನ್ನ ದೇಹದಲ್ಲಿ ವಿಷಕಾರಕ ಅಂಶಗಳೆಲ್ಲ ಹೊರಗಡೆ ಹೋಗೋಕ್ಕೆ ಸಹಾಯ ಆಗುತ್ತೆ, ಅಥವಾ ನನ್ನ ಚರ್ಮ ಬೇಗ ಇದರಿಂದ ಚೇತರಿಕೆ ಆಗೋಕೆ ಇದರಲ್ಲಿ ಬೇಕಾಗುವಂಥ ಶಕ್ತಿ ತುಂಬ್ತಾ ಇದೆ ಪ್ರಕೃತಿಯಿಂದ. ಈ ರೀತಿ ಧನಾತ್ಮಕವಾಗಿ ಭಾವಿಸ್ತಾ ನೀವು ಆ ನೀರನ್ನ ಸೇವನೆ ಮಾಡಬಹುದು. ಇನ್ನು ಧನಾತ್ಮಕವಾಗಿ ಏನ್ ಬೇಕೋ ಅದು ಆಗಿರೋ ಹಾಗೆ ಹೇಳೋದು ಒಂದಾದ್ರೆ, ಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ ನೀವಾಗಲೇ ಸೂಕ್ಷ್ಮ ಗಮನಿಸಿದ್ರೆ ನಾನು ಹೇಳಿದೆ ಆ ಉದಾಹರಣೆಗಳನ್ನ, ಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ ನೀವು ಕೆಲವು ವಾಕ್ಯಗಳನ್ನ ಹೇಳಬಹುದು. ಈ ನೀರನ್ನ ಸೇವನೆ ಮಾಡೋದ್ರಿಂದ ನನ್ನ ದೇಹ ಪೂರ್ತಿ ಹಗೂರ ಆಗುವಂಥ ಒಂದು ಭಾವನೆಯನ್ನ ಅನುಭವಿಸುತ್ತೆ, ಅಥವಾ ನನ್ನ ದೇಹದಲ್ಲಿ ಈ ಕಾಯಿಲೆ ಏನಿದೆ ಅದು ಗುಣ ಆಗೋಕೆ ಈ ಒಂದು ಚಿಕಿತ್ಸಕ ಶಕ್ತಿಯ ರೀತಿ ಈ ನೀರು ನನಗೆ ಸಹಾಯ ಮಾಡುತ್ತೆ. ನಿಮ್ಗೆ ಅನ್ನಿಸ್ಬಹುದು, ಹೌದಾ ಇದು ಸಾಧ್ಯನಾ ಅಂತ, ವಿಚಿತ್ರ ಅನ್ನಿಸ್ಬೋದು, ನಿಗೂಢ ಅನ್ನಿಸ್ಬಹುದು. ಬಟ್ ಸೈಂಟಿಫಿಕ್ ಆಗು ಮತ್ತು ನಮ್ಮ ಋಷಿಮುನಿಗಳ ಸಮಯದಿಂದಲೂ ಇದನ್ನ ಹೇಳ್ತಾನೆ ಇದ್ದಾರೆ, ಅದು ಇವತ್ತಿಗೂ ರೂಢಿಗೆ ಇದೆ ಅಂದರೆ ಇಷ್ಟು ಸಾವಿರಾರು ವರ್ಷ ಆದರೂ. ಹಾಗಾದರೆ ಪ್ರಕೃತಿಯಲ್ಲಿ ಆ ಒಂದು ಶಕ್ತಿ ಇದೆ ಅನ್ನೋದ್ರ ಬಗ್ಗೆ ನಾವು ಯಾಕೆ ಡೌಟ್ ಪಡಬೇಕು? ನಿಮಗೊಂದು ಎಕ್ಸಾಂಪಲ್ ಕೊಡ್ತೀನಿ, ಬೇಕಾದ್ರೆ ಕಣ್ಮುಚ್ಕೊಂಡು ಈಗಲೇ ಟ್ರೈ ಮಾಡಿ. ನಿಮ್ಮ ಸುತ್ತಮುತ್ತ ಹರಿಯೋ ನೀರಿನ ಅನುಭವ ಬರದೇ ಇದ್ರೂ ಪರವಾಗಿಲ್ಲ, ಕಣ್ಮುಚ್ಚಿ ಕಲ್ಪನೆಯಲ್ಲಿ ಒಂದು ಕಾಡಿನಲ್ಲಿ ಪಕ್ಕದಲ್ಲಿ ಜುಳು ಜುಳು ಅಂತ ಹರಿತಾ ಇರೋ ನೀರಿನ ಅನುಭವವನ್ನು ನಾನು ಪಡಿತಾ ಇದ್ದೀನಿ ಅಂತ ಭಾವಿಸಿದಾಗ ನಮ್ಮ ಮೈಂಡ್ ಇಮಿಡಿಯೇಟಾಗಿ ರಿಲ್ಯಾಕ್ಸ್ ಆಗಲ್ವಾ ಅಲ್ವಾ? ಅಥವಾ ಒಂದು ಫೌಂಟನ್ ಇಟ್ಟಿರ್ತಾರೆ ಕೆಲವು ಕಡೆ, ಮನೇಲೂ ಇಟ್ಟಿರ್ತಾರೆ ಕೆಲವರು, ಒಂದು ಸ್ಪಾಲೆಲ್ಲ ಫೌಂಟನ್ ಇಟ್ಟೇ ಇರ್ತಾರೆ ಆ ಸೌಂಡ್ ಕೇಳಿಸ್ಲಿ ಅಂತ. ಇಮಿಡಿಯೇಟಾಗಿ ಆ ನೀರಿನ ಎನರ್ಜಿ ಜೊತೆ ನಮ್ಮ ಮನಸ್ಸು, ಮೆದುಳು ಇಮಿಡಿಯೇಟಾಗಿ ಆ ರಿಲ್ಯಾಕ್ಸೇಷನ್ ರೆಸ್ಪಾನ್ಸನ್ನು ಕೊಡುತ್ತೆ ಅಂತ ಗೊತ್ತಿದ್ದೇ ಅಲ್ವಾ ಇದೆಲ್ಲ ಆಗೋದು. ಹಾಗಿದ್ಮೇಲೆ ಆಂತರಿಕವಾಗಿ ಕೂಡ ಅದನ್ನು ಅನುಭವಿಸೋದ್ರ ಮೇಲೆ ನಮ್ಗೆ ಯಾಕೆ ಡೌಟ್ ಇರಬೇಕು ಅಲ್ವಾ? ಎಸ್. ಸೊ ಏನ್ ಬೇಕು ಆ ಚಿಕಿತ್ಸಕ ಶಕ್ತಿಯನ್ನ ಇದು ತನ್ನೊಳಗಡೆ ಜಾಗೃತ ಮಾಡ್ಕೊಳ್ತಾ ಇದೆ ಅಂತ ಸ್ಮೈಲ್ ಮಾಡ್ತಾ ಆ ನೀರನ್ನ ಸೇವನೆ ಮಾಡುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿ. ಇನ್ನು ಇನ್ನೊಂದು ಅದ್ಭುತವಾದ ಸಾಧಕವನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಖಂಡಿತ ನೀವು ಇದನ್ನು ಪ್ರಯತ್ನ ಮಾಡಬಹುದು. ರಾತ್ರಿ ಮಲ್ಗಕ್ಕಿಂತ ಮುಂಚೆ ನೀವು ಯೂಶಲಿ ನೀರು ಪಕ್ಕದಲ್ಲಿ ಇಟ್ಕೊಳ್ಳುವಂಥ ಅಭ್ಯಾಸ ನಮಗಿದೆ. ರಾತ್ರಿ ಹೊತ್ತು ಬಾಯಾರಿಕೆ ಆದರೆ ಮತ್ತೆ ಎದ್ದೋಗೋದು ಬೇಡ, ಕುಡಿಯೋಣ ಅಂತ ಕೆಲವರು ಇಟ್ಕೊಳ್ತಾರೆ. ಕೆಲವರು ಬೇರೆ ಬೇರೆ ಕಾರಣಕ್ಕೆ ನೀರಿರಲಿ ಪಕ್ಕದಲ್ಲಿ ಅಂತ ಇಟ್ಕೊಳ್ತಾರೆ. ಸೊ ಆ ನೀರನ್ನು ನೀವು ರಾತ್ರಿ ಮಲ್ಗಕ್ಕಿಂತ ಮುಂಚೆ ಒಂದು ಪ್ರಾರ್ಥನೆ ಮಾಡಿ, ಮಂತ್ರ ಹೇಳಬಹುದು, ಅಥವಾ ಈ ನೀರಿನಿಂದ ನನ್ಗೆ ಬೆಳಗ್ಗೆ ಎದ್ದಾಗ ಕುಡಿದಾಗ ನನ್ನ ಮನಸ್ಸು ಶಾಂತಿಯಿಂದ ಇರುತ್ತೆ, ಆ ಥರ ನಾನು ಆಗಲೇ ಹೇಳಿದಾಗೆ ಅಫರ್ಮೇಷನ್ ಅಥವಾ ದೃಢೀಕರಣ ಮಾಡಿ ಆ ಒಂದು ನೀರನ್ನ ಪಕ್ಕದಲ್ಲಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಎಷ್ಟಾಗುತ್ತೋ ಅಷ್ಟು ಆ ನೀರನ್ನ ಮೊದಲು ಕುಡಿಯುವಂಥ ಪ್ರಯತ್ನವನ್ನು ಮಾಡೋದಾಗಿರಬಹುದು. ಇದನ್ನು ಕೂಡ ಮಾಡಬಹುದು. ಒಂದು ನಿಮ್ಮ ಜೊತೆಯಲ್ಲೇ ನಿಮ್ಮ ಆ ಪ್ರಭೆಯ ಒಂದು ಆವರಣದಲ್ಲೇ ಆ ನೀರಿರುತ್ತೆ. ಇನ್ನೊಂದು, ನೀವು ಸ್ಪಷ್ಟವಾಗಿ ಆ ಮಾಹಿತಿಯನ್ನು ನೀರು ಕೊಟ್ಟಿದ್ದೀರಾ, ಸೊ ಆ ಮಾಲಿಕ್ಯುಲರ್ ಸ್ಟ್ರಕ್ಚರ್ ಆ ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡಿರುತ್ತೆ. ಮೂರನೇದು, ಬೆಳಗ್ಗೆ ಎದ್ದ ತಕ್ಷಣ ಧನಾತ್ಮಕವಾಗಿ ಯೋಚನೆ ಮಾಡ್ತಾ ಇದು ನನಗೆ ಒಳ್ಳೇದು ಮಾಡ್ತಾ ಇದೆ, ಒಳ್ಳೇದು ಮಾಡುತ್ತೆ, ಇದನ್ನು ಕುಡಿಯೋದ್ರಿಂದ ಒಳ್ಳೇದಾಗತ್ತೆ ಅನ್ನೋದು ಕೂಡ ಪಾಸಿಟಿವ್ ಥಿಂಕಿಂಗ್ ಅಲ್ವಾ? ಇಲ್ಲಿ ನಮಗೆ ಲಾಸ್ ಆಗೋ ಥರದ್ದು ಏನೂ ಇಲ್ಲ, ಅಥವಾ ಸೂಪರ್ಸ್ಟಿಷಿಯಸ್ ಆಗಿ ಅಂದ್ಕೊಂಡ್ಬಿಟ್ಟು ಮುಂದೇನೋ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಥರದ್ದು ಏನೂ ಇಲ್ಲ. ಒಂದು glass of water which is naturally available in nature, ನಮ್ಮ ಪ್ರಕೃತಿಯಲ್ಲಿ ಸಿಕ್ಕಿರುವಂಥ ಒಂದು ವರ, ಅದನ್ನು ಉಪಯೋಗಿಸ್ತಾ ಇದ್ದೀವಿ, ಯಾಕೆ ಬಳಸಬಾರ್ದು ಅಲ್ವಾ? ಸೊ ಇನ್ನೊಂದು, ಇದನ್ನು ನೀವು ಇನ್ನೊಬ್ಬರ ಮೇಲೂ ಕೂಡ ನೀವು ಟ್ರೈ ಮಾಡ್ಬೋದು. ಈಗ ಮಕ್ಕಳಿಗೆ ಒಂದು ತಾಯಿ ಆಶೀರ್ವಾದ ಮಾಡಿ ಪ್ರೀತಿಯಿಂದ ಮಮತೆಯಿಂದ ಉಣಬಡಿಸಿದಾಗ ಮಗು ಎಷ್ಟು ಚೆನ್ನಾಗಿ ಚೇತರಿಸ್ಕೊಳ್ಳುತ್ತೋ, ಅದೇ ಥರನೇ ನೀವು ಆ ನೀರನ್ನು ಕೂಡ ಒಂದು ಆಶೀರ್ವಾದ ಭಾವನೆಯಲ್ಲಿ ಈ ನೀರನ್ನ ಕುಡಿಯೋದ್ರಿಂದ ಮನೆಯಲ್ಲಿರೋರೆಲ್ಲ ಶಾಂತಿಯಿಂದ ಇರ್ತಾರೆ, ಈ ನೀರಿನ ಸಹಾಯದಿಂದ ಎಲ್ಲರಲ್ಲೂ ಪ್ರೀತಿಯ ಭಾವನೆ ಸಹಜವಾಗಿ ಉದ್ಭವವಾಗತ್ತೆ, ತಗೋ ಈ ನೀರು ಕುಡಿ, ಇದರಿಂದ ನಿನಗೆ ರಿಲ್ಯಾಕ್ಸ್ ಆಗುತ್ತೆ, ಈ ಥರ ಹೇಳ್ಕೊಂಡು ಕೂಡ ನಮ್ಮ ಮನೆಯಲ್ಲಿರೋರಿಗೆ ನಾವು ಆ ವಾಟರ್ನ ಕೊಡಬಹುದು, ನೀರನ್ನು ಕೊಡಬಹುದು. ಒಟ್ಟಿನಲ್ಲಿ ಇದ್ಯಾವುದು ನಿಮಗೆ ಫಾಲೋ ಮಾಡೋಕ್ಕಾಗಲಿಲ್ಲ ಅಂದರೂ ಸ್ವಲ್ಪ ಸೂಕ್ಷ್ಮವಾಗೋಣ ರೀ, ಆಧ್ಯಾತ್ಮಿಕವಾಗಿ ಒಂಚೂರಾದರೂ ನಮ್ಮ ದಿನನಿತ್ಯದ ಚಟುವಟಿಕೆಯಲ್ಲೇ ಜಾಗೃತರಾಗೋಣ. ನೀರು ಕುಡಿಬೇಕಾದ್ರೆ ನಾನು ಮೊದಲನೇ ಪಾಯಿಂಟ್ ಏನು ಹೇಳಿದೆ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಧನ್ಯತಾ ಭಾವನೆಯಿಂದ ಕುಡಿಯೋಣ. ನೀರನ್ನ ಬ್ಲೆಸ್ ಮಾಡಿ ನಿಮ್ಗೆ ಏನ್ ಬೇಕೋ ಆ ಧನಾತ್ಮಕತೆಯನ್ನ ಕುಡಿಯೋದು ಒಂದು ಸ್ಪಿರಿಚುವಲ್ ಅನುಭವವನ್ನು ಕೂಡ ಕೊಡುತ್ತೆ. ಟ್ರೈ ಮಾಡ್ತೀರಾ ಅಲ್ವಾ? ಈ ತರ ಸಣ್ಣ ಪುಟ್ಟ ಹೆಜ್ಜೆಗಳನ್ನ ನಾವು ಇಡ್ತಾ ಹೋದಾಗ ದೊಡ್ಡದಾದ, ನಿಗೂಢವಾದ, ಸಂದಿಗ್ಧವಾದ, ಆಗೋದೇ ಇಲ್ಲ ಅನ್ನುವಂಥ, ಯಾಕಂದ್ರೆ ಮಾನಸಿಕ ಕಿರಿಕಿರಿಯಿಂದ ಬಂದಂತಹ ಎಷ್ಟೋ ಥೆರಪಿ ಕ್ಲೈಂಟ್ಗಳನ್ನ ನಾವು ನೋಡ್ತೀವಿ. ಚಿಕ್ಕದೊಂದು ವಿಷಯ ನಂಗೆ ಆಗೋದೇ ಇಲ್ಲ, ನಂಗೆ ಆಗ್ತಾನೆ ಇಲ್ಲ, ಅಯ್ಯೋ ಇದೊಂದು ಸಣ್ಣ ವಿಷಯ ಅಲ್ವಾ, ಬಿಟ್ಬಿಡ್ಬೋದಲ್ವಾ ನೀವು ಅಂದ್ರೆ, ಇಲ್ಲ ಇಲ್ಲ ನಂಗೆ ಸಾಧ್ಯನೇ ಇಲ್ಲ, ನಾನು ಟ್ರೈ ಮಾಡಿದ್ದೀನಿ, ಇಂಪಾಸಿಬಲ್ ಅಂತ ಹೇಳ್ತಾರೆ. ಆದ್ರೆ ಎದುರುಗಡೆ ಇರೋ ವ್ಯಕ್ತಿಗೆ ಇದೇನಿದು ಈ ಸಣ್ಣ ವಿಷಯಕ್ಕೆ ಹೀಗಾಡ್ತಾರೆ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಎಲ್ಲೋ ಒಂದ್ ಕಡೆ ಸಣ್ಣ ಸಣ್ಣ ಒಂದು ಹೆಜ್ಜೆಯನ್ನ ತಗೊಳ್ತಾ ಆಧ್ಯಾತ್ಮಿಕವಾಗಿ, ಅದರಲ್ಲೂ ನಮ್ಮ ಭಾರತದಲ್ಲೇ ಹಿಂದೂ ಸಂಪ್ರದಾಯದಲ್ಲೇ ಇಷ್ಟು ಸಾವಿರಾರು ವರ್ಷಗಳಿಂದ ಬಂದಿರೋದನ್ನ ಒಂದೊಂದೇ ಹೆಜ್ಜೆಯನ್ನ ಜಾಗೃತವಾಗಿ, ಅದರಲ್ಲೂ ಯಂಗ್ಸ್ಟರ್ಸ್ ತಗೊಳ್ಳೋದ್ರಿಂದ ಇಷ್ಟೆಲ್ಲ ಲಾಭ ಆದಾಗ ಅಸಹಾಯಕರಾಗಿ ಸಣ್ಣ ವಿಷಯಕ್ಕೆ ದೊಡ್ಡದಾಗಿ ಮಾಡಿಕೊಂಡು ಕಿರ್ಚಾಡ್ಕೊಂಡು ಇನ್ನೊಬ್ರು ಯಾರ ಹತ್ರನೂ ಹೋಗಿ ಅಸಹಾಯಕವಾಗಿ ಒಂದು ಹೀನಾಯವಾದ ಸ್ಥಿತಿಗೆ ಹೋಗೋಕ್ಕಿಂತ ಈ ಥರದನ್ನ ರೂಢಿಸ್ಕೊಳ್ಳೋದು ಎಷ್ಟು ಈಸಿ ಅಂತ ಅನ್ಸುತ್ತೆ ಅಲ್ವಾ? ಅದರಲ್ಲೂ ಪ್ರಕೃತಿಯಲ್ಲೇ ಇರುವಂಥ ವಸ್ತುಗಳನ್ನು ಉಪಯೋಗಿಸೋದ್ರಿಂದ ನಮ್ಗೆ ಇನ್ನೂ ಸಹಜವಾಗಿ ಅದು ಅನುಭವಕ್ಕೆ ಬರುತ್ತೆ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.